ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, TATA intra ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ರೀ, ಹೌದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ರೀ ಅದು ಎರಡು ಸಾವಿರದ ಇಪ್ಪತ್ತು ರೀ, ಹನ್ನೆರಡನೇ ತಿಂಗಳು.
ಓನರ್ ಎಷ್ಟಾಗಿದ್ದಾರೆ?
ಡಿಸೆಂಬರ್. ರಿಜಿಸ್ಟ್ರೇಷನ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗೈತೆ ರೀ.
ಓನರ್?
ಓನರ್ ರೀ?
ಓನರ್ ಎಷ್ಟಾಗಿದ್ದಾರೆ?
ಓನರ್ ಒಬ್ಬರೇ ರೀ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಚೆನ್ನಾಗೈತೆ ರೀ, ಆದ್ರೆ ಇನ್ಶೂರೆನ್ಸ್ ಇಲ್ಲ, ಕಟ್ಟಿ ಕೊಡ್ತೇವೆ ಬೇಕಾದ್ರೆ.
ಕಟ್ಕೊಡ್ತೀರಾ?
ಹ್ಞೂ ರೀ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇನ್ನು ನಾಲ್ಕು ಕಂತು ಅದಾವ ನೋಡ್ರಿ, ನಾಲ್ಕಂತ ಐದು ಐದು ಕಂತು ಅದಾವ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ತೇವೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಇಪ್ಪತ್ತ ಎಂಟನ ಆಗೈತೆ ನೋಡ್ರಿ, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ.
ಇಂಜಿನ್ ಕಂಡೀಷನ್?
ಏನ್ರಿ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗೈತೆ ರೀ ಇಂಜಿನ್.
ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗೈತೆ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜು ನಮ್ಗೆ ಆ್ಯಕ್ಚುಲಿ ಲೈನ್ ಮೇಲೆ ಹೋದ್ನಿ ಅಂದ್ರೆ ರೀ, ಎಮ್ ಟಿ ಗಾಡಿ ಎವರೇಜ್ ಹದಿನೈದು ಐತಿ ನೋಡ್ರಿ.
ಹದಿನೈದು?
ಹದಿನೈದು ಐತ್ರಿ.
ಓಕೆ ಓಕೆ
ಎಮ್ ಟಿ ಗಾಡಿ ಇಪ್ಪತ್ತು ಕೊಡ್ತೈತಿ, ಲೋಡ್ ಗಾಡಿ ಹನ್ನೆರಡು ಹದಿಮೂರು ಕೊಡ್ತೈತಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಹೊಸದ ಐತಿ ನೋಡ್ರಿ, ನಿಮ್ಗೆ ಹಾಕಿಲ್ಲ ಅಂದ್ರೆ ಫೋಟೋ ಹಾಕೇನಿ.
ನೋಡಿದೆ ನೋಡಿದೆ.
ಹಾಂ, ಹೊಸದ ಐತಿ ನೋಡ್ರಿ ತೊಟ್ಟಿ, ಮೊನ್ನೆ ಮೊನ್ನೆ ಹೊಸದ್ ಹಾಕ್ಸೇನ್ರಿ ನಾನು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನ್ರಿ, ಏನು ಎಕ್ಸ್ಟ್ರಾ ರೀ?
Music player.
Music player ಅದು ಟೇಪ್ ಐತ್ರಿ ಎಕ್ಸ್ಟ್ರಾ, ನಾವು ಅದಕ್ಕೆ ಮ್ಯೂಸಿಕ್ ಪ್ಲೇಯರ್ ಇಲ್ಲ, ಡಕ್ ಇಕ್ ಅದಾವ್ರಿ ಮನ್ಯಾಗ ಅದಾವ, ಕೊಡ್ತಾವ ಬೇಕಂದ್ರ ಅವನು.
ಲೊಕೇಶನ್ ಗಾಡಿ ಇರೋದಲ್ಲಿ?
ಹಾಂ, ಲೊಕೇಶನ್ ರೀ?
ಹಾಂ.
ಹಾಂ.
ಎಲ್ಲಿ ಲೊಕೇಶನ್?
ಹಾಂ, ಹಾವೇರಿ ತಾ ಜಿಲ್ಲಾ, ಹಾವೇರಿ ತಾಲೂಕು, ಗುತ್ತಲ ಅಂತೇಳಿ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ರಾಣೆಬೆನ್ನೂರಿಂದನೂ ನಿಯರ್ ಆಗತ್ತೆ ರೀ, ಇಪ್ಪತ್ತೇಳು ಕಿಲೋಮೀಟ್ರ್ ರೀ. ಹಾವೇರಿಂದನೂ ಇಪ್ಪತ್ತೇಳು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ರೀ?
ಹಾಂ.
ಹಾಂ, ನಾವು ರೀ ಹೇಳೋದು ಎ- ಅದು ಆರೂವರೆ ರೀ.
ಹಾಂ, ಎಷ್ಟು ಹೇಳ್ತೀರಿ? ಆರೂವರೆ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಆರು ಬಂದ್ರೆ ಕೊಡ್ತೀನಿ ರೀ.
ಆರು ಲಕ್ಷನಾ?
ಹ್ಞೂ. ನೋಡ್ರಿ, ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡೋಣ.
ಓಕೆ ಓಕೆ ಅಪ್ಡೇಟ್ ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಲೋ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ರೀ.
Thank you ಅಣ್ಣ.
ಓಕೆ.